AKASHVANI Madikeri.
ಶ್ರೀಯಮ್ಮರಾತಿ ಸಾಧನ ಪಯೋನಿಧಿಯೊಳ್ ಪಡೆಯುಧರಿ ಬೇಡಿಯಂ
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ.
ವಿರೋಧಿ ನರೇಂದ್ರರಂ ಒತ್ತಿಕೊಂಡು ಆತ್ಮೀಯ ಸುಪುಷ್ಪಮಂ ಒಡಂಬಡೆ ತಾಳ್ದಿಯುಂ ಇಂತೂ ಉದಾತ್ತ ನಾರಾಯಣನಾದ ದೇವಂ.
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್. ಕೇಳಿ ಪಂಪನ ಪೆಂಪು.
ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆಯೇ ಮಗೆ, ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆ ಎಮಗೆ.
ಮಹಾಭಾರತ ಯುದ್ಧವೆಂಬುದು ಬರಿಯ ಯುದ್ಧವಲ್ಲ, ಅದು ಮಾನಸಿಕ ತುಮುಲಗಳ ಯುದ್ಧ. ಬರಿಯ ಅಷ್ಟೇ ಆಗಿರದೆ ದಾಯಾದಿತನದ ಕಲಹ, ಶೌರ್ಯ ಪರಾಕ್ರಮಗಳ ಪ್ರದರ್ಶನ, ಬದುಕಿನ ನೀತಿಪಾಠ, ಸತ್ಯಶೋಧನೆ ಇವೆಲ್ಲದರ ಮೊತ್ತ. ಹಾಗಾಗಿ ಇಂದಿಗೂ ಜನಮಾನಸದಲ್ಲಿ ಮಹಾಭಾರತ ಪಾತ್ರಗಳಾಗಿ ನಮ್ಮೊಡನೆ ಜೀವಂತವಾಗಿವೆ. ನಮ್ಮ ಮಾತಿನ ನಡುವೆ ಮಹಾಭಾರತದ ಪಾತ್ರಗಳೆಲ್ಲ ಇಂದಿಗೂ ಜೀವ ಪಡೆಯುತ್ತಿರುತ್ತವೆ ಎಂದರೆ ಸರಿಯಾದೀತು. ಪ್ರಸ್ತುತ ಭಾಗದಲ್ಲಿ ಭೀಷ್ಮರಿಗೆ ವೀರಪಟ್ಟ ಕಟ್ಟುವ ಸಂದರ್ಭ ಪಂಪ ಭಾರತದಲ್ಲಿ ಅತ್ಯುತ್ತಮವಾಗಿ ಒಡಮೂಡಿದೆ. ಭೀಷ್ಮರ ತುಮುಲಗಳು, ಕರ್ಣನ ಕುಲವನ್ನು ಎತ್ತಿ ಆಡಿದ ರೀತಿ, ಭೀಷ್ಮರ ಹಿರಿತನದ ತೂಕದ ಮಾತುಗಳು ಪಂಪ ತನ್ನ ಕಾಲಧರ್ಮದ್ದೇ ಎಂಬಂತೆ ಚಿತ್ರಿಸಿದ್ದಾನೆ. ಕುಲದ ಭೂತ ಅಂದಿಗೂ ಇಂದಿಗೂ ವ್ಯತ್ಯಾಸವಾಗದೇ ಇರುವುದನ್ನು ನೋಡಿದರೆ 1000 ವರ್ಷಗಳ ಹಿಂದಿನ ಕುಲದ ಹಿರಿಮೆ ಮತ್ತು ಹೀನಾಯ ವ್ಯವಸ್ಥೆ ಇಂದೂ ವ್ಯಾಪಕವಾಗಿರುವುದು ಅದು ನಿಂತ ನೀರಾಗಿದೆ ಎಂದೇ ಸೂಚಿಸುತ್ತದೆ. ಕರ್ಣನ ಮಾತುಗಳು ಕುಲ ಕುಲವಲ್ಲ, ಛಲಕುಲ, ಗುಣಕುಲ, ಅಭಿಮಾನ ಒಂದೇ ಕುಲ, ಶೌರ್ಯಕುಲ ಎಂದು ಸಿಡಿದೇಳುವುದು ಇಡೀ ಮಹಾಭಾರತದ ಕತೆಗೆ ವ್ಯಾಖ್ಯಾನದಂತಿದೆ. ಕರ್ಣನನ್ನು ಸಮಾಧಾನಿಸುತ್ತ ಭೀಷ್ಮರು ಸೂಳ್ಪಡಿಯಲಪ್ಪುದು ಕಾಣ ಮಹಾಜಿರಂಗದೋಳ್ ಎಂದು ಬದುಕಿನ ನಿತ್ಯ ಸತ್ಯವನ್ನು ತಮ್ಮ ಅನುಭವದ ಸಾರಸತ್ವವನ್ನು ಹೇಳಿದಂತಿದೆ. ಯುದ್ಧ ಪ್ರಾರಂಭವಾಗುವ ಮುನ್ನವೇ ಕುರುಬಲದಲ್ಲಿ ಬಿರುಕು ಕಾಣಿಸಿಕೊಂಡು ದುರ್ಯೋಧನನ ಅಭಿಮಾನಕ್ಕೆ ತಡೆಯುಂಟಾಗುವುದನ್ನು ಪಂಪ ಮನೋಜ್ಞವಾಗಿ ಬಿಂಬಿಸಿದ್ದಾನೆ. ಹೊರಶತ್ರುವಿನ ಹೊಡೆತವನ್ನೂ ಮೀರಿ ಒಳ ಬಿರುಕುಗಳು ಸೋಲಿಗೆ ಮುನ್ನುಡಿಯಂತೆ ತೋರುತ್ತದೆ. ಈ ಭಾಗವನ್ನು ಒಳ ತುಮುಲುಗಳು, ಜಾತಿವ್ರತದ ಎಡಬಿಡಂಗಿತನ, ಅನುಭವದ ಪಕ್ವ ಮಾತುಗಾರಿಕೆ, ವಿಭಿನ್ನ ಮನಸ್ಸುಗಳನ್ನು ಕ್ರೋಢೀಕರಿಸುವಲ್ಲಿ ಜಾಣ್ಮೆಯ ಹೀನತೆಯನ್ನೂ ಕಾಣಬಹುದು. ಈ ಭಾಗದ ನಾಟಕೀಯತೆಯ ಸನ್ನಿವೇಶವನ್ನು ಈಗ ಕೇಳಿ.
ಕುರುಪತಿಗೆ ಜಯವಾಗಲಿ. ಅಭಿಮಾನಧನನಾದ ಅರ್ಜುನನು ಶ್ರೀಕೃಷ್ಣನೊಡಗೂಡಿ ಕುರುಕ್ಷೇತ್ರದ ರಣರಂಗದಲ್ಲಿ ಬೀಡುಬಿಟ್ಟಿದ್ದಾನೆ.
ಸೈನ್ಯದ ಬಲವನ್ನ ಅರಹು.
ಚದುರಂಗ ಬಲವನ್ನೊಳಗೊಂಡ ಸೈನ್ಯವು ಸಾಗರದಂತೆ ಕಾಣುತ್ತಿದೆ. ರಣಸಂಭ್ರಮದಿಂದ ಸೇನೆ ಯುದ್ಧ ಪ್ರಾರಂಭದ ನಿರೀಕ್ಷೆಯಲ್ಲಿದೆ.
ಅದು ಸಾವಿನ ನಿರೀಕ್ಷೆಯಲ್ಲಿದೆ ಎಂದರೆ ಸರಿಯಾದೀತು. ಸರಿ, ನೀನು ಸಭೆಗೆ ಅರುಹಿದ್ದು ಮುಟ್ಟಿತು. ಹೀಗೆ ರಣರಂಗದಲ್ಲಿನ ಸುಳಿವುಗಳನ್ನು ತಿಳಿಸುತ್ತಿರು. ತೆಗೆದುಕೋ ಈ ಮುತ್ತಿನ ಹಾರವನ್ನು. ನೀನಿನ್ನು ಹೊರಡು.
ಎಲ್ಲವನ್ನೂ ಅರುಹುತ್ತೇನೆ.
ಸದ್ದು. ಯುದ್ಧ ಸಮಾಲೋಚನಾ ಸಭೆಗೆ ಹಿರಿಯರಾದ ದ್ರೋಣ, ಅಶ್ವತ್ಥಾಮ, ಶಕುನಿ, ಕೃಪ, ಕರ್ಣರಾದಿಯಾಗಿ ಎಲ್ಲರನ್ನೂ ಗೌರವದಿಂದ ಬರಮಾಡಿಕೊಳ್ಳುತ್ತಿದ್ದೇನೆ. <laughs> ಪಾಂಡವರ ಮುನಿಸು, ನಿಶ್ಚಯ ಛಲದ ಬಲದ ಕಲಿತನದ ಅಳವನ್ನ ಕೇಳಿದಿರಾ? <laughs> ಅಮಿತ ಉತ್ಸಾಹದಲ್ಲಿ ನಮ್ಮೊಂದಿಗೆ ಕಾದಲು ಕುರುಕ್ಷೇತ್ರಕ್ಕೆ ಬಂದಿದ್ದಾರೆ. ನಮ್ಮ ನಡುವೆ ಎಂತಹ ದಾಯಾದಿತನ ತೋರುತ್ತಿದೆ ನೋಡಿ. <laughs> ಇಡೀ ಪಾಂಡವರ ಸೇನೆಗೆ ನಾಯಕ ನೀರುಳ್ಳೆ ಹಾವಿನಂತಿರುವ ದುಷ್ಟದ್ಯುಮ್ನ. ಎದುರಲ್ಲಿರುವವರೋ ದ್ರುಪದನೆಂಬ ಮೊಲ, ಮತ್ಸ್ಯನೆಂಬ ಒಂಟೆ, ಧರ್ಮದ ಗೊಡ್ಡಂತಿರುವ ಧರ್ಮರಾಯ. ಇಂತಹ ನಾಯಕರು ಯುದ್ಧಕ್ಕಾಗಿ ಸೇರಿದ್ದಾರೆ. <laughs>
ದುರ್ಯೋಧನ, ಶತ್ರುಬಲವನ್ನು ಕಡೆಗಣಿಸುವುದು ರಾಜನಿಗೆ ಶೋಭಿಸುವುದಿಲ್ಲ. ಇದು ಮಹಾಭಾರತ ಯುದ್ಧ. ಹಿಂದೆಂದೂ ಕಂಡರಿಯದ ಯುದ್ಧ ಆಗುವುದೆಂದು ನನ್ನ ಅನಿಸಿಕೆ. ಕುರುಭೂಮಿಯನ್ನ ನೀನೇ ಆಯ್ದುಕೊಂಡಿದ್ದು, ಅದರಂತೆ ಅವರು ಕುರುಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರ ಬಾಹುಬಲವನ್ನು, ಚದುರಂಗ ಬಲವನ್ನು, ಮಿತ್ರಯೋಧರ ಶಕ್ತಿಯನ್ನು ಹೀಗಳೆಯಬೇಡ. ಪಾಂಡವರು ಬಲಸಂಪನ್ನರು, ದೈವಬಲವುಳ್ಳವರು. ಮರಳುತನವನ್ನು ಬಿಟ್ಟು ಭೀಷ್ಮರು ಹೇಳಿದಂತೆ ಯುದ್ಧ ಮಾಡು.
ಪ್ರಮಾದವಾಯಿತು ಆಚಾರ್ಯ ಕುಂಭೋದ್ಭವ. ನನ್ನ ಅಪರಾಧವನ್ನು ಮನ್ನಿಸಿ. ಸರಿಯಾದ ಸಮಯದಲ್ಲಿ ನನ್ನನ್ನು ಎಚ್ಚರಿಸಿದ್ದೀರಿ. ಕುರುಕುಲ ಶ್ರೇಷ್ಠರನ್ನು ನೆನಪಿಸಿ ನನ್ನನ್ನು ಪಾವನಗೊಳಿಸಿದ್ದೀರಿ. ಪಾಂಡವರ ಆಳ ಅಳವನ್ನು ಬಲ್ಲವರಾದ ನೀವು ಅವರ ಮತ್ತು ನನ್ನ ಸಮಗುರುಗಳು. ಯುದ್ಧ ಗೆಲ್ಲುವುದು ಅನಿವಾರ್ಯ. ನೀವೇ ನಮಗೆ ಮಾರ್ಗ ತೋರಬೇಕು. ಈಗ ಕುರುಪಿತಾಮಹರಾದ ಭೀಷ್ಮರ ಆಶೀರ್ವಾದವನ್ನು ಪಡೆದು ಬರುವೆ. ಪಿತಾಮಹರಿಗೆ ಪ್ರಣಾಮಗಳು.
ಬಾ ಪೌತ್ರನೇ, ಸಮಾನವಾದ ಪೀಠದಲ್ಲಿ ನನ್ನ ಹತ್ತಿರದಲ್ಲೇ ಕುಳಿತುಕೋ.
ಇಲ್ಲ ತಾತನೇ, ಈ ಸುವರ್ಣ ಆಸನವೇ ಸಾಕು. ನಿಮ್ಮ ಸಾನ್ನಿಧ್ಯವೇ ಪರಮ ಸೌಭಾಗ್ಯ ನನಗೆ.
ನನ್ನಿಂದ ಕಾರ್ಯವೇನಾದರೂ ಇತ್ತೇ? ಇದ್ದಲ್ಲಿ ದೂತರನ್ನು ಅಟ್ಟಿದ್ದರೆ ನಾನೇ ಬರುತ್ತಿದ್ದೇನಲ್ಲ.
ಪಿತಾಮಹ, ಪಾಂಡವರು ಕೃಷ್ಣನ ಬಲದಿಂದಾಗಿ ಕುರುಕ್ಷೇತ್ರದಲ್ಲಿ ಬೀಡು ಬಿಟ್ಟಿದ್ದಾರೆ. ಹೀಗಾಗಿಯೇ ಕೃಷ್ಣನನ್ನು ಕೋಡಗಗಟ್ಟಿನಿಂದ ಅಂದು ಕಟ್ಟಿದ್ದೆ, ನೀವೇ ಬಿಡಿಸಿದಿರಿ. ಹಿರಿದಾದ ಆನೆಗೂ ಸೂಕ್ಷ್ಮ ಅಣುವಿಗೂ ಎಷ್ಟೊಂದು ವ್ಯತ್ಯಾಸವಿದೆ. ಹಾಗೆ ನಿಮಗೂ ಕೃಷ್ಣನಿಗೂ ಅಂತರವಿದೆ. ನಿಮ್ಮ ದಯೆಯಿಂದ ರಾಜಲಕ್ಷ್ಮಿಯು ಬಾಲ್ಯದಿಂದ ಈವರೆಗೂ ನನ್ನ ಕೊರಳ ಪದಕವಾಗಿದ್ದಾಳೆ. ನೀವು ಯುದ್ಧ ಮುನ್ನಡೆಸಿದರೆ ಗೆಲುವು ಶತಸಿದ್ಧ. ಈ ಮಹಾಯುದ್ಧದಲ್ಲಿ ರಣಶ್ರೀ ನನ್ನನ್ನೊಲಿಯುವಂತೆ ಅನುಗ್ರಹಿಸಿ.
ಮಗು, ಪಾಂಡವರನ್ನು ನೋಯಿಸಬೇಡೆಂದು ಧೃತರಾಷ್ಟ್ರನು ಹೇಳಿ ನೋಡಿದ. ಕೃಷ್ಣನು ಆರ್ಭಟಿಸಿ ನುಡಿದ. ಕುಂತಿ ಪುತ್ರರನ್ನು ಹೀಗಳೆಯಬೇಡೆಂದು ನಾವೂ ಹೇಳಿದೆವು. ನಿನ್ನ ಒರಟುತನ ಮೇರೆ ಮೀರಿತು. ಈಗ ಮಹಾಭಾರತ ಯುದ್ಧ ಸನ್ನಿಹಿತವಾಗಿದೆ. ಈ ಸಂದರ್ಭದಲ್ಲಿ ಇತರರು ಹೇಳುವಂತೆ ನನಗೆ ಯುದ್ಧ ಕಾರ್ಯದಲ್ಲಿ ತೊಡಗೆಂದು ನೀನು ಪ್ರಾರ್ಥಿಸಬೇಕೇ?
ಧನ್ಯನಾದೆ ಪಿತಾಮಹ, ನಾನಿನ್ನು ಬರುತ್ತೇನೆ.
ದುರ್ಯೋಧನನು ಕೋಪದ ಭರದಲ್ಲಿ ಪಾಂಡವರು ನಿಶ್ಶಕ್ತರು ಎಂದಿದ್ದಾನೆ. ಉದಾತ್ತ ನಾರಾಯಣನನ್ನು ಲಕ್ಷಿಸದೇ ಯುದ್ಧ ಗೆಲ್ಲುವುದಾಗಿ ಹೊರಟಿದ್ದಾನೆ. ಇಂತಹ ಪರಮವೀರರು ಬೇರುಂಟೆ? ಆತ ನನ್ನನ್ನೇ ನಂಬಿ ಯುದ್ಧ ಮಾಡುವೆನೆಂದು ಪ್ರತಿಜ್ಞೆ ಮಾಡಿದ್ದಾನೆ. ನನಗೆ ಎರಡೂ ಗುಂಪಿನವರೂ ಸಮಾನರು. ನನ್ನ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಹೇಗೆ ಯುದ್ಧ ಮಾಡಲಿ? ಮಕ್ಕಳ ಮೊಮ್ಮಕ್ಕಳ ಕೊಂದೆನಾದರೆ ಹಾವು ತಾನಿಕ್ಕಿದ ಮೊಟ್ಟೆಗಳನ್ನು ಭಕ್ಷಿಸಿದಂತಲ್ಲವೇ? ರಣರಂಗದಲ್ಲಿ ನನ್ನನ್ನು ಎದುರಿಸುವವರು ಇಬ್ಬರೇ, ನರನಾರಾಯಣರು. ಒಬ್ಬ ಮೊಮ್ಮಗ, ಇನ್ನೊಬ್ಬ ಪರಮಗುರು. ಅವರನ್ನುಳಿದು ಇನ್ನಿತರರನ್ನು ಈ ಮುದಿತನದಲ್ಲೂ ನನ್ನ ಅನುಭವ ಮತ್ತು ನನ್ನಲ್ಲಿ ಉಳಿದಿರುವ ಶೌರ್ಯದಿಂದ ನಾಶಪಡಿಸುತ್ತೇನೆ.
ಬನ್ನಿ ಪಿತಾಮಹ, ಇತ್ತ ದಯಮಾಡಿಸಿ.
ದುರ್ಯೋಧನ, ನಿನ್ನ ಶಿಬಿರಕ್ಕೆ ನನ್ನನ್ನು ಬರಮಾಡಿಕೊಂಡ ರಾಜಕಾರಣವು ಏನು?
ತಾತ, ಯುದ್ಧವೆಂಬುದು ನಿಮಗೆ ಬರೀಯ ಯುದ್ಧ ಮಾತ್ರವಲ್ಲ, ಅದು ಪೌರುಷದ ವೀರತನದ ಸಾಧನ ಕ್ಷೇತ್ರ. ಹಾಗಾಗಿ ಈ ಮಹಾಭಾರತ ಯುದ್ಧರಂಗದ ಅಗ್ರಪಟ್ಟವನ್ನ ನಿಮಗೆ ಕಟ್ಟಲು ವಿಳೆಯ ನೀಡಬೇಕೆಂದು ತೀರ್ಮಾನಿಸಿದ್ದೇನೆ. ದಯಮಾಡಿ ಸ್ವೀಕರಿಸು ತಾತ.
ದೈವೇಚ್ಛೆ ಏನಿದೆಯೋ ಅದರಂತಾಗಲಿ.
ಗೆಳೆಯ ದುರ್ಯೋಧನ, ಹಿಂದಿನ ಇವರ ಕಟ್ಟುಕತೆಗಳನ್ನು ಕೇಳಿ ಭ್ರಾಂತಿಗೊಂಡು ಅತ್ತ ಇತ್ತ ಯೋಚಿಸದೆ ಇವರಿಗೆ ಸೇನಾಧಿಪತ್ಯದ ಪಟ್ಟ ಕಟ್ಟಿದ್ದೀಯಾ? ಗುರುಗಳು ಕುಲವೃದ್ಧರೂ ಆದ ಇವರನ್ನು ಯುದ್ಧರಂಗಕ್ಕೆ ಕರೆದು ಶತ್ರು ಸೈನ್ಯದೆದುರು ನಗೆಪಾಟಲಿಗೆ ಈಡಾಗುವುದಿಲ್ಲವೇ? ನೀನು ಕಟ್ಟಿದ ಈ ಪಟ್ಟವು ಅವರಲ್ಲಿ ಹುಲ್ಲಿಗೆ ಸಮನಾದಂತಲ್ಲವೇ? ಅವರ ಬಿಲ್ಲೋ ದಂಟಿಗೆಣೆ. ಕಣ್ಣು ಕಾಣದ ಈ ಮುದಿಪಂಗೆ ಪಟ್ಟ ಕಟ್ಟೋದಕ್ಕಿಂತ ಹಗೆಗಳ ನಿಟ್ಟೆಲವು ಮುರಿಯಲು ಎನಗೆ ಪಟ್ಟಂಗಟ್ಟ. ಶತ್ರು ಸೈನ್ಯದಲ್ಲಿರುವ ಅನೇಕರನ್ನು ಪ್ರೀತಿಯಿಂದ ಸಲುಹಿದ ಇವರು ಹೇಗೆ ಹಗೆತನದಿಂದ ಸೆಣಸುವರು? ಪ್ರೀತಿಯ ಅಜ್ಜನೊಂದಿಗೆ ವಿರೋಧಿಗಳೂ ಕಾದಲು ಸಾಧ್ಯವೇ? ಇವರನ್ನು ಹೇಗೆ ನಂಬುವೆಂದ್ರುಪತಿ?
ಕರ್ಣ, ಸಿಂಹದ ಮುಪ್ಪನ್ನು ಗಾಂಗೇಯರ ಮುಪ್ಪನ್ನು ಕಡೆಗಣಿಸಬೇಡ. ಸಿಂಹ ಮುಪ್ಪಾದರೆ ಆನೆಗಳಿಗೆ ಸದರವೇ? ಭೀಷ್ಮರಿಗೆ ಮುಪ್ಪಾದರೂ ಚದುರಂಗ ಬಲವು ಅವರನ್ನು ಗೆಲ್ಲಲಾದೀತೆ? ಕುಲದ ಹಿರಿಯರನ್ನು ಭುಜಬಲರನ್ನು ಸಭಾಮಧ್ಯದಲ್ಲಿ ಮದದಿಂದ ಅಗ್ಗಲಿಸಿ ಮಾತನಾಡಿದ್ದೀಯ. ನಾಲಿಗೆ ಕುಲವನ್ನ ಆಡಿ ತೋರುತ್ತದೆ ಎಂಬಂತಾಯ್ತು ನಿನ್ನ ಮಾತು.
ಆಚಾರ್ಯ, ಕುಲವನ್ನೇ ಮುಂದು ಮಾಡಿ ಮಾತು ಮಾತಿಗೆ ಆಡಿ ತೋರುವಿರಾ? ನಿಮ್ಮ ಕುಲಗಳು ಶತ್ರುವನ್ನು ಅಟ್ಟಿ ತಿನ್ನುತ್ತವೆಯೇ? ಕುಲ ಕುಲವಲ್ಲ, ಛಲವೇ ಕುಲ, ಗುಣಕುಲ, ಅಭಿಮಾನ ಒಂದೇ ಕುಲ, ಶೌರ್ಯವು ಕುಲ. ನೀವು ಅಂದುಕೊಂಡಿರುವ ಈ ಕುಲವು ರಣರಂಗದಲ್ಲಿ ನಿಮಗೆ ವ್ಯಾಕುಲವನ್ನು ಉಂಟು ಮಾಡದೇ ಇರದು. ಈ ಗಾಂಗೇಯನು ಹೋರಾಡಿ ಪಾಂಡವರನ್ನು ಗೆದ್ದರೆ ನಾನು ತಪಕ್ಕೆ ಹೋಗುತ್ತೇನೆ, ಅಥವಾ ಯುದ್ಧದಲ್ಲಿ ಭೀಷ್ಮರು ಹತರಾದರೆ ನಂತರ ಹಗೆಗಳೊಂದಿಗೆ ನಾನು ಹೋರಾಡುತ್ತೇನೆ. ಅಲ್ಲಿಯವರೆಗೆ ನಾನು ಶಸ್ತ್ರಗಳನ್ನು ಹಿಡಿಯುವುದಿಲ್ಲ.
<laughs> ಕರ್ಣ, ಕಲಿತನದ ಉರ್ಕು, ಜೌವನದ ಸೊರ್ಕು, ನಿಜೇಶನ ಮೇಲಿನ ಭಕ್ತಿ, ಅತಿಯಾದ ತೋಳ್ಬಲದುನ್ನತಿ ನಿನಗಿರುವಷ್ಟು ನನಗಿದೆಯೇ? ಇದು ಮಹಾಭಾರತ ಯುದ್ಧ. ಎದುರಲ್ಲಿ ಹರಿಗನಿದ್ದಾನೆ, ನೀನೂ ಕಾದುವೆಯಂತೆ. ರಣರಂಗದಲ್ಲಿ ಸರದಿ ಕಾಯಬೇಕಣ್ಣ. ನಾನೇನೋ ಮುದುಕ, ಮುದಿಪರ ಬಿಲ್ ಬಲ್ಮೆಯ ಕಂಡಲ್ಲಿ ನೀನಂದದ್ದೂ ಸರಿಯೇ, ತಪ್ಪೇನಿಲ್ಲ. ಆದರೂ ನನ್ನ ಪ್ರತಿಜ್ಞೆಯನ್ನು ಕೇಳು. ಚಕ್ರವನ್ನು ಹಿಡಿಯಲಾರೆನೆಂದು ಶಪಥಗೈದ ಕೃಷ್ಣನ ಕೈಯಲ್ಲಿ ಇಳೆಯೇ ಭಯಪಡುವಂತೆ ಚಕ್ರವನ್ನು ಹಿಡಿಯುವಂತೆ ಯುದ್ಧ ಮಾಡುವೆ. ಹಾಗೆಯೇ ಅರ್ಜುನನ ರಥವು ಕುರುಕ್ಷೇತ್ರದಿಂದ ಪಶ್ಚಿಮಕ್ಕೆ ಹಾರಿ ಹೋಗುವಂತೆ ಬಾಣ ಪ್ರಯೋಗಿಸುತ್ತೇನೆ. ದಿನವೂ 10,000 ರಾಜರನ್ನು ಕೆಡೆದುರುಳಿಸುತ್ತೇನೆ. ಇದು ಸತ್ಯ.
ಚಕ್ರಮಂ ಪಿಡಿಯನ್ಯಂಬ ಚಕ್ರಿಯಂ ಇಳಾ ಚಕ್ರಂ ಭಯಂ ಗೊಳ್ವಿನಂ ಕರಚಕ್ರಮಂ ಪಿಡಿಯಿಪ್ಪೆಂ ನರರಥಂ ಆ ಕುರುಕ್ಷೇತ್ರದಿಂ ತೊಳ್ದು ಪಡುವು ಎಣ್ಗಾವುದು ಪೋಗೆ ಪೋಗಡಯಿಸುವೆಂ ನಿಚ್ಚಂ ಪಯಿಂ ಚಾಸಿರ್ವರಂ ಧರಾಧೀಶರಂ ಓವದೇ ಯುದ್ಧದೊಳ್ ಪಡಲ್ವಟ್ಟಂತಿರೆ ಮಾಳ್ಪೆಂ ಯುದ್ಧದೊಳ್ ಪಡಲ್ವಟ್ಟಂತಿರೆ ಮಾಳ್ಪೆಂ ಯುದ್ಧದೊಳ್ ಪಡಲ್ವಟ್ಟಂತಿರೆ ಮಾಳ್ಪೆಂ. ಆ ಆ. ಛಲದೊಳ್ ದುರ್ಯೋಧನಂ ನನ್ನಿಯೊಳ್ಳಿನ ತನಯಂ ಗಂಡಿನೊಳ್ ಭೀಮಸೇನಂ ಬಲದೊಳ್
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ ಕೇಳಿದಿರಿ.
ಚಾಪವಿದ್ಯಾ ಬಲದೊಳ್ಗುಂಬೋದ್ಭವಂ
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಧರ್ಮದೊಳ ನಿರ್ಮಲ ಚಿತ್ತಂ ಧರ್ಮಪುತ್ರಂ ಇವರ್ಗಳಿಂ ಈ ಭಾರತಂ ಲೋಕಪೂಜ್ಯಂ ಇವರ್ಗಳಿಂ ಈ ಭಾರತಂ ಲೋಕಪೂಜ್ಯಂ ಇವರ್ಗಳಿಂ ಈ Bharatam ಲೋಕ
ಪದ್ಯಗಳನ್ನು ಹಾಡಿದವರು ಜಿ ಪುಷ್ಪಲತಾ. ಪಾತ್ರವರ್ಗದಲ್ಲಿ Bhishma Umesh SS, Karna G Shanthakumar, Duryodhana S Lakshminarayana, Drona GN Manjunath, Dhoota S Subrahmanya.
ಶಾಂತಿ ಅಗುಂತಿ ವಿಭವಂ ಶುಭಂ ಉತ್ತರಂ ಅಕ್ಕುಂ ಉತ್ತರಂ ಅಕ್ಕುಂ ಶುಭಂ ಉತ್ತರಂ ಅಕ್ಕುಂ ಶುಭಂ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.